akashavani Rasamanjari ಪಿಬರೇ ರಾಮರಸಂ. Ramnavami ಪ್ರಯುಕ್ತ ವಿಶೇಷ ರಸಮಂಜರಿ ಕಾರ್ಯಕ್ರಮ. ಪ್ರಸ್ತುತಿ ಡಾಕ್ಟರ್ Lakshminarayana Bhat H R. ಕೇಳಿ ಪಿಬರೇ ರಾಮರಸಂ.
ಶ್ರೋತೃಗಳಿಗೆಲ್ಲ ನಮಸ್ಕಾರ. ಇಂದಿನ ರಸಮಂಜರಿ ಕಾರ್ಯಕ್ರಮದಲ್ಲಿ ಪಿಬರೇ ರಾಮರಸಂ ಎಂಬ ಶೀರ್ಷಿಕೆಯನ್ನಿಟ್ಟುಕೊಂಡು Ramnavami ಯ ಸಂದರ್ಭದಲ್ಲಿ ನಾನು ಮಾತನಾಡ್ತಾ ಇದ್ದೇನೆ. ನಾನು doctor Lakshminarayana Bhatta H R, Sanskrit ಉಪನ್ಯಾಸಕನಾಗಿ ಸರ್ಕಾರಿ ಪಿ ಯು ಕಾಲೇಜು ಮೂಲ್ಕಿ ದಕ್ಷಿಣ ಕನ್ನಡ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತುಮಕೂರು ಇಲ್ಲಿ ಮತ್ತು ಮಂಗಳೂರು ವಿಶ್ವವಿದ್ಯಾನಿಲಯ ಕಾಲೇಜಿನಲ್ಲಿ ಸಂಸ್ಕೃತ ಪ್ರಾಧ್ಯಾಪಕನಾಗಿ ಹಾಗೂ ಸ್ವಲ್ಪ ಕಾಲ ಪ್ರಾಂಶುಪಾಲನಾಗಿ ಒಟ್ಟು ಮೂವತ್ತೇಳು ವರ್ಷ ಸೇವೆ ಸಲ್ಲಿಸಿ ನಿವೃತ್ತನಾಗಿದ್ದೇನೆ. akashavani ಯ ಸಂಸ್ಕೃತ ಪಾಠ, ಮೌಲ್ಯೋಕ್ತಿಯಾದಂಥ ಚಿಂತನ ಹಾಗೂ ಸಾಮೂಹಿಕ ರಸಮಂಜರಿ ಕಾರ್ಯಕ್ರಮ ನೀಡಿದಂಥ ಅನುಭವ ನನಗಿದೆ. ಕಳೆದ ಮೂರು ವರ್ಷಗಳಿಂದ ಒಂದು ಹವ್ಯಾಸವಾಗಿ ಶ್ರೀಮದ್ ರಾಮಾಯಣವನ್ನು ಆಧಾರವಾಗಿಟ್ಟುಕೊಂಡು ಒಂದು ನಿಯಮಿತ ಮಾಧ್ಯಮ ಗುಂಪಿಗಾಗಿ ಪ್ರತಿನಿತ್ಯ ಒಂದು ಒಳ್ನುಡಿಯನ್ನು ಹವ್ಯಾಸವಾಗಿ ಬರೆದು ಹಂಚಿಕೊಳ್ತಾ ಇದ್ದೇನೆ. akashavani ರಸಮಂಜರಿ ಕಾರ್ಯಕ್ರಮಸ್ಯ ಶ್ರೋತೃಭ್ಯಃ ಶ್ರೀ Ramnavami ಪರ್ವಣಃ ಹಾರ್ದಾನಿ ಅಭಿನಂದನಾನಿ ಶುಭಾಶಯಾಃ. ಬೆಂಗಳೂರು akashavani ಯ ರಸಮಂಜರಿ ಕಾರ್ಯಕ್ರಮವನ್ನು ಆಲಿಸುತ್ತಿರುವ ಎಲ್ಲ ಶ್ರೋತೃಗಳಿಗೆ ಶ್ರೀರಾಮನ ಜನ್ಮದಿವಸವಾದ ಈ Ramnavami ಯಂದು ಹಾರ್ದಿಕ ಅಭಿನಂದನೆಗಳು, ಶುಭಾಶಯಗಳು. ಚಾಂದ್ರಮಾನ ಯುಗಾದಿಯೊಂದಿಗೆ ಹೊಸ ಸಂವತ್ಸರವು ತೊಡಗಿದ ನಂತರ ಒಂಬತ್ತನೆಯ ದಿನ ಅಂದರೆ ಚೈತ್ರ ಶುಕ್ಲ ನವಮಿಯಂದು ಆಚರಿಸಲಾಗುವ ಹಬ್ಬವೇ ಶ್ರೀರಾಮನವಮಿ. ಮಹಾವಿಷ್ಣುವಿನ ಏಳನೆಯ ಅವತಾರವಾದ ಮತ್ತು ಆಸ್ತಿಕರಿಗೆ ಅತ್ಯಂತ ಪ್ರಿಯವಾದ ಅವತಾರವಾದ ಶ್ರೀರಾಮನ ಜನ್ಮದಿನವೇ ಈ Ramnavami. ಅಯೋಧ್ಯೆಯ ಮಹಾರಾಜ ದಶರಥನು ಪುತ್ರಪ್ರಾಪ್ತಿಗಾಗಿ ವಿಭಾಂಡಕ ಮಹಾಮುನಿಗಳ ಅಧ್ವರ್ಯದಲ್ಲಿ ನಡೆಸಿದ ಮಹಾಯಜ್ಞ ಅಶ್ವಮೇಧ ಹಾಗೂ ಪುತ್ರಕಾಮೇಷ್ಟಿಯ ಫಲವಾಗಿ ದಶರಥನ ಹಿರಿಯ ರಾಣಿ ಕೌಸಲ್ಯೆಯ ಗರ್ಭದಲ್ಲಿ ಜನಿಸಿದ ಯುಗಪುರುಷನೇ ಶ್ರೀರಾಮ.
Ramnavami ಯನ್ನು ಹೇಗೆ ಆಚರಿಸುತ್ತಾರೆ? Ramnavami ಯ ದಿನ ಆಸ್ತಿಕರ ಮನೆಗಳಲ್ಲಿ, ರಾಮನ ಮಂದಿರಗಳಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸ್ತಾರೆ. ಈಗಿನ ಅಯೋಧ್ಯೆಯಲ್ಲಿ, ತಮಿಳುನಾಡಿನ ರಾಮೇಶ್ವರಂನಲ್ಲಿ ಕೂಡ ಈ ದಿನದಂದು ಶ್ರೀರಾಮನ ಪೂಜೆಗಾಗಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾರೆ. ಒಂದು ದಿನದ ಉಪವಾಸ, ಮಹಾಕಾವ್ಯ ರಾಮಾಯಣವನ್ನು ಆಲಿಸುವುದು ಈ ದಿನದ ವಿಶೇಷ. ಪಾನಕ ಹಾಗೂ ಕೋಸಂಬರಿಗಳನ್ನು ಶ್ರೀರಾಮನಿಗೆ ನಿವೇದಿಸಿ ಮನೆಗೆ ಬಂದ ಅತಿಥಿಗಳೊಂದಿಗೆ ಹಂಚಿಕೊಂಡು Ramnavami ಯನ್ನು ಆಚರಿಸಲಾಗುತ್ತದೆ. Ramnavami ಯನ್ನು ಇನ್ನಷ್ಟು ಅರ್ಥಪೂರ್ಣವಾಗಿ ಆಚರಿಸುವುದು ಹೇಗೆ? ಶ್ರೀರಾಮನ ಆ ದಿವ್ಯ ಭವ್ಯ ಚರಿತ್ರೆಯನ್ನು ನೆನಪಿಸಿಕೊಳ್ಳುವುದು, ರಾಮನಾಮವನ್ನು ಜಪಿಸುವುದು, ಶ್ರೀರಾಮನ ಆ ಮಹಾಮಾನವತ್ವದ ಕಲ್ಪನೆಯಿಂದ ಪ್ರೇರಿತರಾಗಿ ನಮ್ಮದೇ ಸದಾಚಾರಗಳಿಗಾಗಿ ಸತ್ಸಂಕಲ್ಪಗಳನ್ನು ಮಾಡಿಕೊಳ್ಳುವುದು, ಇದು Ramnavami ಯ ಆಚರಣೆಗೆ ಹೆಚ್ಚಿನ ಅರ್ಥವನ್ನು ತರ್ತದೆ. ನಾವೆಲ್ಲರೂ ನಾಲಿಗೆಯಿಂದ ನುಡಿದು ಕೇಳಿ ಆಸ್ವಾದಿಸಬಹುದಾದ ರಸವೇ ರಾಮರಸ. ಅದಕ್ಕೆ ಅಲ್ವೇ ಪ್ರಸಿದ್ಧ ಕೀರ್ತನಕಾರರಾದಂಥ ಸದಾಶಿವ ಬ್ರಹ್ಮೇಂದ್ರರು ಪಿಬರೇ ರಾಮರಸಂ ರಸನೇ ಪಿಬರೇ ರಾಮರಸಂ, ಎಲೈ ರಸನೇ, ನಾಲಿಗೆಯೇ, ರಾಮನಾಮವೆಂಬ ರಸವನ್ನು ಕುಡಿಯಪ್ಪ, ರಾಮನಾಮ ರಸವನ್ನು ಕುಡಿ ಎಂದು ಹಾಡಿದ್ದು. ವಿದ್ವದ್ಗುರುಗಳಾದ ವರದ ದೇಶಿಕಾಚಾರ್ಯ ರಂಗಪ್ರಿಯರು ಹೇಳುವಂತೆ ರಾಮಾಯಣದಲ್ಲಿ ನವರಸಗಳ ಸಂಗಮವೇ ಇದೆ. ಶೃಂಗಾರಂ ಕ್ಷಿತಿನಂದಿನೀ ವಿಹರಣೆ ವೀರಂ ಧನುರ್ಭಂಜನೆ ಕಾರುಣ್ಯಂ ಬಲಿಮುಖೇ ಅದ್ಭುತರಸಂ ಸಿಂಧೌ ಗಿರಿಸ್ಥಾಪನೆ ಹಾಸ್ಯಂ ಶೂರ್ಪಣಖಾಮುಖೇ ಭಯವಹೇ ಬೀಭತ್ಸಮಾಜೇರ್ಮುಖೇ ರೌದ್ರಂ ರಾವಣಭಂಜನೆ ಮುನಿಜನೆ ಶಾಂತಂ ವಪುಃ ಪಾತುವಃ. ಭೂಮಿಪುತ್ರಿಯಾದ ಸೀತೆಯೊಂದಿಗೆ ಶ್ರೀರಾಮನ ವಿಹಾರಗಳಲ್ಲಿ ಶೃಂಗಾರ ರಸ, ಶಿವಧನುರ್ಭಂಗದಲ್ಲಿ ವೀರರಸ, ಕಾಕಾಸುರ ಪ್ರಸಂಗದಲ್ಲಿ ಕರುಣರಸ, ಸಮುದ್ರಕ್ಕೆ ಸೇತು ಸ್ಥಾಪನೆ ಮಾಡಿದ್ದರಲ್ಲಿ ಅದ್ಭುತ ರಸ, ಶೂರ್ಪನಖಿಯ ಪ್ರಸಂಗದಲ್ಲಿ ಹಾಸ್ಯರಸ, ಭಯವನ್ನುಂಟು ಮಾಡುವ ಯುದ್ಧದ ಪ್ರಸಂಗದಲ್ಲಿ ಭಯಾನಕ ಹಾಗೂ ಬೀಭತ್ಸರಸ, ರಾವಣ ಸಂಹಾರ ಪ್ರಸಂಗದಲ್ಲಿ ರೌದ್ರರಸ, ತಪಸ್ವಿಗಳ ಪ್ರಸಂಗದಲ್ಲಿ ಶಾಂತರಸ. ಹಾಗಾಗಿ ರಾಮಾಯಣವೆಂಬುದು ನವರಸ ಸಮೃದ್ಧವಾದ ರಾಮರಸವೇ ಸರಿ. ಶ್ರೋತೃಗಳೇ, ರಾಮ ಎಂಬ ಪದವೇ ರಸಮಯವಾಗಿದೆ. ರಮ್ ಎಂಬ ಸಂಸ್ಕೃತ ಧಾತುವಿಗೆ ಆನಂದ ಪಡು ಅಥವಾ ಆನಂದಗೊಳಿಸು ಎಂಬುದು ಅರ್ಥ. ರಮತೆ ರಮಯತಿ ಇತಿ ರಾಮಃ.
ಯಾರನ್ನು ಕಂಡರೆ ಆನಂದವಾಗುವುದೋ, ಯಾರ ಮಾತನ್ನು ಕೇಳಿದರೆ ಆನಂದವಾಗುವುದೋ, ಯಾರು ಇತರರ ಕಷ್ಟ ಕಾರ್ಪಣ್ಯಗಳನ್ನು ಕಂಡರೆ ತಾನು ಕೊರಗಿ ಅವುಗಳನ್ನು ಕರಗಿಸುವನೋ, ಯಾರ ಹೆಸರನ್ನು ಹೇಳುತ್ತಲೇ ಇದ್ದರೆ ಮನಸ್ಸಿನ ದುಗುಡಗಳೆಲ್ಲವೂ ನಿವಾರಣೆಯಾಗುವವೋ ಅಂಥವನೇ ರಾಮ. ಸಂಸ್ಕೃತ ವಿದ್ಯಾರ್ಥಿಗಳು ವಿಭಕ್ತಿಗಳ ತಿಳುವಳಿಕೆಯನ್ನು ಪಡೆಯಲು ಈ ಮೊದಲು ಬಳಸುತ್ತಿದ್ದ ಮೊದಲ ಪದವೇ ರಾಮಶಬ್ದ. ಅಕಾರಾಂತಃ ಪುಲ್ಲಿಂಗ ರಾಮಶಬ್ದ, ರಾಮ ರಾಮೌ ರಾಮಾಹ ಅಲ್ಲವೇ? ಏಳು ವಿಭಕ್ತಿ ರೂಪಗಳ ನೆನಪು ಉಳಿಸಲೆಂದೋ ಎಂಬಂತೆ ರಾಮನ ಸ್ತುತಿಯನ್ನು ಮಾಡುತ್ತಿದ್ದವಲ್ಲವೇ? ರಾಮೋ ರಾಜಮತಿ ಸದಾ ವಿಜಯತೆ, ರಾಮಂ ರಮೇಶಂ ಭಜೆ, ರಾಮೇಣಾಭಿಹತಾ ನಿಶಾಚರಚಮೂಹು ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ, ರಾಮೇ ಚಿತ್ತಲಯ ಸದಾ ಭವತು ಮೇ ಹೇ ರಾಮ ಮಾಮುದ್ಧರ. ರಾಜರುಗಳಲ್ಲಿ ಶ್ರೇಷ್ಠನೇ ರಾಮನು, ಪ್ರಥಮ ವಿಭಕ್ತಿ. ರಮೇಶ ಲಕ್ಷ್ಮಿಯ ಪತಿ ರಾಮನನ್ನು ದ್ವಿತೀಯ ವಿಭಕ್ತಿ ಕುರಿತು ಭಜನೆ ಮಾಡುತ್ತೇನೆ. ರಾವಣನೇ ಮುಂತಾದ ನಿಶಾಚರರ ಸೈನ್ಯವು ರಾಮನಿಂದ ಸಂಹರಿಸಲ್ಪಟ್ಟಿತು, ತೃತೀಯ ವಿಭಕ್ತಿ. ಅಂತಹ ರಾಮನಿಗೆ ನಮಸ್ಕಾರ, ಚತುರ್ಥಿ ವಿಭಕ್ತಿ. ರಾಮನ ಹೊರತಾಗಿ ಇನ್ನೊಬ್ಬ ಶ್ರೇಷ್ಠನಾದ ರಕ್ಷಕನಿಲ್ಲ, ಪಂಚಮಿ ವಿಭಕ್ತಿ. ನಾನು ಅಂತಹ ರಾಮನ ದಾಸನಾಗಿರುತ್ತೇನೆ, ಷಷ್ಠಿ ವಿಭಕ್ತಿ. ನನ್ನ ಮನಸ್ಸು ರಾಮನಲ್ಲಿ ಲಯವಾಗಿರಲಿ, ಸಪ್ತಮಿ ವಿಭಕ್ತಿ. ಹೇ ರಾಮ, ನನ್ನನ್ನು ಉದ್ಧರಿಸು, ಸಂಬೋಧನಾ ಪ್ರಥಮ. ಏಳು ವಿಭಕ್ತಿಗಳನ್ನು ಕಲಿತಂತೆಯೂ ಆಯಿತು, ರಾಮನಾಮವನ್ನು ಎಂಟು ಬಾರಿ ಉಚ್ಚರಿಸಿದಂತೆಯೂ ಆಯಿತು. ರಾಮ ರಾಮ ಎಂದು ಜಪ ಮಾಡುತ್ತಿದ್ದ ಪ್ರಾಚೇತಸ ಮಹಾಮುನಿ ಪ್ರಚೇತಸನ ಮಗನಾದ ಈ ರೂಕ್ಷನ ಬಾಯಲ್ಲಿ ಮೊದಲು ಬರುತ್ತಿದ್ದ ಮಾತೇ ಮರ ಮರ, ಅಂದರೆ ಸಾಯಿ ಸಾಯಿ. ಅದೇ ಅವನ ಮಂತ್ರ. ಸಪ್ತರ್ಷಿಗಳ ಉಪದೇಶಕ್ಕೆ ಒಲಿದು ಅದೇ ಮಂತ್ರವನ್ನು ಮರ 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 ಎಂದು ಪುನರುಚ್ಚಾರ ಮಾಡುತ್ತಾ ರಾಮಮಂತ್ರವನ್ನು ಒಲಿಸಿಕೊಂಡ ಮಹಾಮುನಿ. ಆದಿಕವಿ ವಲ್ಮೀಕ ಅಂದರೆ ತಪಸ್ಸು ಮಾಡುತ್ತಿರುವಾಗ ಸುತ್ತಲೂ ಬೆಳೆದುಕೊಂಡ ಹುತ್ತ, ಅದರಿಂದ ಹೊರಬಂದ ಕವಿ ವಾಲ್ಮೀಕಿ, ಕವಿ ಕೋಗಿಲೆ ವಾಲ್ಮೀಕಿ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ಒಂದೇ ವಾಲ್ಮೀಕಿ ಕೋಕಿಲಂ. ಕಾವ್ಯದ ಟೊಂಗೆಯನ್ನು ಏರಿ ರಾಮ ರಾಮ ಎಂಬುದಾಗಿ ಇಂಪಾದ ಅಕ್ಷರಗಳನ್ನು ಇಂಪಾಗಿ ಕೂಗುತ್ತಿರುವ ವಾಲ್ಮೀಕಿ ಕೋಕಿಲಂ, ವಾಲ್ಮೀಕಿ ಎಂಬ ಕೋಗಿಲೆಗೆ ನಾನು ನಮಸ್ಕಾರ ಮಾಡುತ್ತೇನೆ. ಇಂತಹ ವಾಲ್ಮೀಕಿ ಮಹರ್ಷಿಗಳು ಒಂದು ಸಾರಿ ತ್ರಿಕಾಲಜ್ಞಾನಿಗಳಾದ ನಾರದರನ್ನು ಕೇಳ್ತಾರೆ. ಸಾಂಪ್ರತ ಈ ಲೋಕದಲ್ಲಿ ಶ್ರೇಷ್ಠ ಗುಣವಂತ, ಶ್ರೇಷ್ಠ ಪರಾಕ್ರಮಿ, ಶ್ರೇಷ್ಠ ಧರ್ಮಜ್ಞಾನಿ, ಶ್ರೇಷ್ಠ ಕೃತಜ್ಞ, ಸತ್ಯವನ್ನೇ ನುಡಿಯುವ ಸತ್ಯವಾಕ್ಯ, ಹಿಡಿದ ವ್ರತವನ್ನು ದೃಢವಾಗಿ ನಡೆಸುವ ದೃಢವ್ರತ ಯಾರಿದ್ದಾನೆ? ಕೋನ್ವಸ್ವಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ದೃಢವ್ರತಃ.
ವಾಲ್ಮೀಕಿಯ ಪ್ರಶ್ನೆಗಳಿಗೆ ನಾರದ ಮಹರ್ಷಿಗಳು ಕೊಟ್ಟ ಉತ್ತರ. ವಾಲ್ಮೀಕಿಯ ಪ್ರಶ್ನೆಗೆ ನಾರದ ಮಹರ್ಷಿಗಳು ಕೊಟ್ಟ ಉತ್ತರ ಶ್ರೀರಾಮ. ಉತ್ತರ ಕೊಟ್ಟ ನಾರದ ಮಹರ್ಷಿಗಳು ಶ್ರೀಮದ್ ರಾಮಾಯಣದ ಕಥೆಯನ್ನೇ ವಾಲ್ಮೀಕಿ ಮಹರ್ಷಿಗಳಿಗೆ ಸಂಕ್ಷಿಪ್ತವಾಗಿ ಹೇಳ್ತಾರೆ. ನಾರದರಿಂದ ಕೇಳಿದ ಶ್ರೀರಾಮನ ಕಥೆಯನ್ನೇ ಮೆಲುಕು ಹಾಕ್ತಾ ವಾಲ್ಮೀಕಿ ಮಹರ್ಷಿಗಳು ತಮಸಾ ನದಿ ತೀರದಲ್ಲಿ ನಿತ್ಯ ಕರ್ಮನಿರತರಾಗಿದ್ದಾಗ ಅದೊಂದು ವಿಚಿತ್ರವಾದ ಹಾಗೂ ಮನಕಲಕುವಂಥ ಘಟನೆ ನಡೆಯಿತು. ಸುಶ್ರಾವ್ಯವಾಗಿ ಹಾಡುತ್ತಾ ವಿಹರಿಸುತ್ತಿದ್ದಂಥ ಕ್ರೌಂಚ ಪಕ್ಷಿ ದಂಪತಿಗಳ ಮೇಲೆ ಬೇಡನೊಬ್ಬನು ಬಾಣ ಪ್ರಯೋಗಿಸಿಬಿಟ್ಟ. ಆ ಪಕ್ಷಿ ಜೋಡಿಯಲ್ಲಿ ಗಂಡು ಕ್ರೌಂಚವು ಪ್ರಾಣ ಬಿಟ್ಟಿತು, ಹೆಣ್ಣು ಕ್ರೌಂಚವು ಕರುಣಾಜನಕವಾಗಿ ಓಳಿಟ್ಟಿತು. ಇದನ್ನೆಲ್ಲ ನೋಡಿದ ಋಷಿಯ ಕರುಳು ಕರುಣೆಯಿಂದ ಕರಗಿತು. ಆಗ ಋಷಿಯ ಬಾಯಿಂದ ಅನಾಮತ್ತಾಗಿ ಹೊರಹೊಮ್ಮಿದ ಕಟುವಾಕ್ಯ ಯಾವುದು ಗೊತ್ತೇ? ಮಾ ನಿಷಾದ ಪ್ರತಿಷ್ಠಾಂ ತ್ವಂ ಅಗಮಃ ಶಾಶ್ವತೀ ಸಮಾಹ ಯತ್ಕ್ರೌಂಚ ಮಿಥುನಾದೇಕಂ ಅವಧೀ ಕಾಮಮೋಹಿತಂ. ಎಲೈ ಬೇಡನೆ, ಕ್ರೌಂಚ ಪಕ್ಷಿಗಳ ಜೋಡಿಯಲ್ಲಿ ಕಾಮಾಸಕ್ತನಾಗಿ ಮೋಹದಲ್ಲಿದ್ದ ಒಂದು ಗಂಡು ಹಕ್ಕಿಯನ್ನು ನೀನು ಕೊಂದೆಯಾದ್ದರಿಂದ ಅನೇಕ ಸಂವತ್ಸರಗಳವರೆಗೆ ನಿನಗೆ ಏಳಿಗೆಯಾಗದಿರಲಿ. ಬೇಡನಿಗೆ ವಾಲ್ಮೀಕಿ ಮಹರ್ಷಿಗಳ ಶಾಪ. ಆದರೆ ಈ ಶ್ಲೋಕದಲ್ಲಿ ಒಂದು ಸ್ವಾರಸ್ಯ ಏನು ಗೊತ್ತೇ? ಮಾ ಎಂಬ ಪದಕ್ಕೆ ಲಕ್ಷ್ಮೀ ಎಂದು, ನಿಷಾದ ಎಂಬ ಪದಕ್ಕೆ ನಿವಾಸಿ ಎಂದು, ಅಂದರೆ ಮಾನಿಷಾದ ಎಂದರೆ ಮಹಾವಿಷ್ಣು ಎಂದು ಅರ್ಥ ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಬಳಸಿಕೊಂಡು ವಿದ್ವಾಂಸರು ಇದೇ ಪದ್ಯಕ್ಕೆ ಕಾಮಮೋಹಿತನಾದ ರಾವಣನನ್ನು ಸಂಹಾರ ಮಾಡಿದ ರಾಮಾವತಾರಿ ಮಹಾವಿಷ್ಣುವಿಗೆ ಸದಾ ಸನ್ಮಂಗಳದ ಜಯಕಾರ ಎಂಬಂತೆ ಅರ್ಥ ಮಾಡಿಬಿಟ್ಟಿದ್ದಾರೆ. ಇದರಿಂದ ನಕಾರಾರ್ಥಕವಾದ ಮಾ ಎಂಬುದು ಮಾನಿಷಾದ ಎಂಬ ಪದದಲ್ಲಿ ಸಕಾರಾರ್ಥಕವಾಗಿ ಹೋಯಿತು. ಅತ್ತ ಶಾಪ ಪಡೆದ ಆ ಬೇಡನ ಕಥೆ ಮುಂದೇನಾಯಿತೋ ತಿಳಿಯದು. ಇತ್ತ ಈ ಪದ್ಯವು ಮಾತ್ರ ಶೋಕದ ಅಭಿವ್ಯಕ್ತಿಯಾಗದೆ ಶ್ಲೋಕವೇ ಆಗಿ ಸಂಪೂರ್ಣ ಆದಿಕಾವ್ಯದ ರಚನೆಗೆ ಕಾರಣವಾಗಿ ಹೋಯಿತು. ಶೋಕ ಶ್ಲೋಕತ್ವಮಾಗತಃ, ಹೀಗೆ ರಚನೆಯಾದದ್ದು ಶ್ರೀಮದ್ ರಾಮಾಯಣ. ಆಲೋಚನೆ ಮಾಡೋಣ, ಶ್ರೀರಾಮನ ಜನನವಾದದ್ದು ಮತ್ತು ಆ ಎಲ್ಲವೂ ತ್ರೇತಾಯುಗದ ಕಥೆ. ಆದರೆ ಈಗ ಕಲಿಯುಗದ ಈ ಕಾಲದವರೆಗೂ Ramnavami ಗೆ ಮತ್ತು ರಾಮಾಯಣದ ಸ್ಮರಣೆಗೆ ಹೊಳಪು ಕಡಿಮೆಯಾಗಿಲ್ಲ. ವರ್ಷೇ ವರ್ಷೇ ಹೆಚ್ಚು ಹೆಚ್ಚೇ ಆಗಿದೆ. ಏಕೆ ಗೊತ್ತೇ? ರಾಮಾಯಣವನ್ನು ರಚಿಸುವ ಹಂತದಲ್ಲಿಯೇ ಬ್ರಹ್ಮದೇವರಿಂದ ವಾಲ್ಮೀಕಿ ಮಹರ್ಷಿಗಳಿಗೆ ಬಹುದೊಡ್ಡ ಆಶ್ವಾಸನೆ ಸಿಕ್ಕಿತ್ತು. ಯಾವತ್ ಸ್ಥಾಸ್ಯಂತಿ ಗಿರಯಃ ಸರಿತಶ್ಚ ಮಹೀತಲೆ ತಾವದ್ ರಾಮಾಯಣ ಕಥಾ ಲೋಕೇಶು ಪ್ರಚರಿಷ್ಯತಿ. ಈ ಭೂಮಿಯ ಮೇಲೆ ಬೆಟ್ಟ ಗುಡ್ಡಗಳು, ನದಿ ತೊರೆಗಳು ಎಲ್ಲಿಯವರೆಗೆ ಇರುತ್ತವೆಯೋ ಅಲ್ಲಿಯವರೆಗೂ ರಾಮಾಯಣದ ಕಥೆಯು ಎಲ್ಲ ಲೋಕಗಳಲ್ಲಿಯೂ ಪ್ರಚಾರ ಪಡೆಯುತ್ತಿರುತ್ತದೆ.
ಅಲ್ಲವೇ? ಮತ್ತೆ ಬ್ರಹ್ಮದೇವರ ಆಶ್ವಾಸನೆಯು ಸದ್ಯದವರೆಗೂ ನಿಜವಾಗಿದೆ. ಇದಕ್ಕೆ ನಾವು ನೀವುಗಳೇ ಸಾಕ್ಷಿಯಾಗಿದ್ದೇವೆ. ವಾಲ್ಮೀಕಿ ರಾಮಾಯಣದ ನೆರಳಿನಲ್ಲಿ ಅದೆಷ್ಟು ಭಾಷೆಗಳಲ್ಲಿ ಅದೆಷ್ಟು ರಾಮಕಥೆಗಳು, ಅದೆಷ್ಟು ರಾಮಾಯಣದ ಕವಿಗಳು, ಅದೆಷ್ಟು ರಾಮರಸಾರಾಧಕರೋ. ಈಗ ಒಂದು ಪ್ರಶ್ನೆ, ಮಹಾವಿಷ್ಣುವು ಶ್ರೀರಾಮನಾಗಿ ಅಂದರೆ ಮನುಷ್ಯನಾಗಿ ಏಕೆ ಅವತಾರ ತಾಳಿದನು? ಇದಕ್ಕೆ ಲೋಕಕಂಟಕನಾದ ರಾವಣನೇ ಕಾರಣ. ಘೋರ ತಪಸ್ಸು ಮಾಡಿದ ರಾವಣನು ತನಗೆ ಒಲಿದ ಬ್ರಹ್ಮದೇವರಿಂದ ವರವನ್ನು ಕೇಳಿದ್ದು, ದೇವದಾನವ ಯಕ್ಷ ರಕ್ಷೋ ಗಂಧರ್ವನಿಂದ ತನಗೆ ಮರಣ ಬರಬಾರದು ಎಂದು. ಇಂತಹ ವರವನ್ನು ಪಡೆಯುವಾಗ ನರವಾನರನ್ನು ರಾವಣನು ಅಲಕ್ಷಿಸಿಬಿಟ್ಟ. ಈ ಕ್ಷುಲ್ಲಕ ಜೀವಿಗಳಿಂದ ತನಗೇನಾದೀತು ಎಂಬ ನಿರ್ಲಕ್ಷ್ಯ ಅದು. ಬ್ರಹ್ಮದೇವರೇ ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಹೇಳಿದ್ದು, ತಸ್ಮಾತ್ ಸ ಮಾನುಷಾದ್ವಧ್ಯೋ ಮೃತ್ಯುರ್ನಾನ್ಯೋಸ್ಯ ವಿದ್ಯತೆ. ಆದ್ದರಿಂದ ಆ ರಾವಣನಿಗೆ ಮನುಷ್ಯಜಾತನಿಂದ ಮಾತ್ರವೇ ಹೊರತು ಬೇರೆ ರೀತಿಯ ಸಾವು ಇಲ್ಲ. ಇದು ಲೋಕದ ಉಳಿವಿಗೆ ಮತ್ತು ರಾವಣನ ಅಳಿವಿಗೆ ಉಳಿದುಕೊಂಡಿದ್ದಂಥ ಒಂದು ಬೆಳ್ಳಿ ರೇಖೆ. ಇದಕ್ಕಾಗಿ ಮಹಾವಿಷ್ಣುವು ಮನುಷ್ಯನಾಗಿ ಅವತರಿಸುವಂತಾಯಿತು. ಇದರಿಂದಾಗಿ ಮನುಷ್ಯವರ್ಗದ ಆತ್ಮವಿಶ್ವಾಸವೂ ಹೆಚ್ಚಿತು. ಯಾರಿಗೆ ಗೊತ್ತು, ಇನ್ನೆಲ್ಲ ವರ್ಗಗಳಿಗಿಂತ ಮನುಷ್ಯನೇ ಅತ್ಯಂತ ಬಲಶಾಲಿಯೂ ತಾರಕ ಮಾರಕ ಶಕ್ತಿಯೂ ಆಗಿ ವಿಕಾಸ ಹೊಂದಲು ಇದೇ ನಾಂದಿಯಾಯಿತೋ ಏನೋ. ಹೀಗೆ ಮನುಷ್ಯನಾಗಿ ಜನ್ಮ ತಾಳಿದ ಅವತಾರ ಪುರುಷ ಶ್ರೀರಾಮನು ಪ್ರಜೆಗಳ ಸಂರಕ್ಷಣೆಗಾಗಿ ಆಡಳಿತ ಮಾಡಿದ್ದು ಹನ್ನೊಂದು ಸಾವಿರ ವರ್ಷಗಳವರೆಗೆ. ದಶವರ್ಷ ಸಹಸ್ರಾಣಿ ದಶವರ್ಷ ಶತಾನಿ ಚ. ಅಂತಹ ರಾಮಾವತಾರದ ಸ್ವಾದವನ್ನು ಅನುಭವಿಸಿದ ಪೀಳಿಗೆಯ ಅನುವಂಶೀಯರಾಗಿ ಬಂದುದರಿಂದಲೋ ಏನೋ ನಮಗೆ ಈಗಲೂ ರಾಮರಾಜ್ಯದ ಕನಸು ಬೀಳುತ್ತಲೇ ಇದೆ. Ramnavami ಯ ಶುಭ ದಿನದಂದು ಶ್ರೀಮದ್ ರಾಮಾಯಣದಲ್ಲಿನ ದುಷ್ಟ ನಿಗ್ರಹ ಹಾಗೂ ಶಿಷ್ಟ ಪರಿಗ್ರಹದ ಆ ಕಥಾಭಾಗಗಳನ್ನು ಸ್ಮರಿಸಿಕೊಂಡು ಮನಸ್ಸನ್ನು ಆಹ್ಲಾದಗೊಳಿಸಿಕೊಳ್ಳುವುದು ಒಂದು ಬಗೆ. ಇನ್ನೊಂದು ಬಗೆ, ಈ ಇಡೀ ಆದಿಕಾವ್ಯದಲ್ಲಿ ಮಿಂಚುವ ಶ್ರೀರಾಮನ ಗುಣಗಳು ಹಾಗೂ ಸಮಗ್ರ ಮಾನವ ಜನಾಂಗಕ್ಕಾಗಿ ಶ್ರೀರಾಮನು ಮುಂದಿಟ್ಟ ಆದರ್ಶಗಳನ್ನು ಮೆಲುಕು ಹಾಕುವುದು ಇನ್ನೊಂದು ಬಗೆ. ಇರುವ ಸ್ವಲ್ಪವೇ ಸಮಯಾವಕಾಶದ ದೃಷ್ಟಿಯಿಂದ ಸಿಂಧುವಿನಲ್ಲಿ ಬಿಂದು ಎಂಬಂತೆ ಆ ಗುಣಸಾಗರನ ಗುಣಗಳ ಒಂದೆರಡು ದೃಷ್ಟಾಂತಗಳಂತೆ ತಿಳಿಯೋಣ. ಶ್ರೀರಾಮನು ಓರ್ವ ಶ್ರೇಷ್ಠ ಆಡಳಿತಗಾರ ಮತ್ತು ಮಾನವೀಯತೆಯ ಹರಿಕಾರ. ಮುಂದಿನ ಕಾಲಗಳಿಗೆಲ್ಲ ಅವನು ಈ ವಿಷಯದಲ್ಲಿ ಒಂದು ವಿಶಿಷ್ಟ ಮಾದರಿ. ಅಯೋಧ್ಯಾಕಾಂಡದ ಆರಂಭದಲ್ಲಿನ ಇದೊಂದು ಶ್ಲೋಕವನ್ನು ಗಮನಿಸೋಣ. ಸಹಿ ನಿತ್ಯಂ ಪ್ರಶಾಂತಾತ್ಮ ಮೃದುಪೂರ್ವಂಚ ಭಾಷತೆ ಉಚ್ಯಮಾನೋಪಿ ಪರುಷಂ ನೋತ್ತರಂ ಪ್ರತಿಪದ್ಯತೆ. ಆ ರಾಮನಾದರೋ ಯಾವಾಗಲೂ ಅತ್ಯಂತ ಶಾಂತವಾದ ಸ್ವಭಾವವುಳ್ಳವನಾಗಿದ್ದಾನೆ. ತಾನೇ ಮೊದಲಾಗಿ ಮೃದುವಾಗಿ ಮಾತನಾಡುತ್ತಾನೆ. ಯಾರಾದರೂ ಪರುಷಂ ಅಂದರೆ ಕಟುವಾಗಿ ಮಾತನಾಡಿಸಿದರೂ ಕಟುವಾದ ಪ್ರತಿಕ್ರಿಯೆಯನ್ನು ಕೊಡುವುದಿಲ್ಲ.
ಶ್ರೀರಾಮನ ಶಾಂತಮೂರ್ತಿಗೆ ತಕ್ಕದಾದ ಪದಪುಂಜಗಳು ಇವು. ರಾಮನ ಮೊದಲ ಮಾತು ಮೃದು, ಅದು ಮನದೊಳಗಿನ ಶಾಂತತೆಯ ಸಂಕೇತ. ಮೊದಲ ಮಾತು ಮಾತ್ರವಲ್ಲ, ಕೆರಳಿಸುವಂಥ ಎದುರು ಮಾತಿಗೂ ಸಹ ಶ್ರೀರಾಮನದು ಮೃದುವಾದ ಮಾತೆ. ಕೆರಳಿಸುವ ಮಾತಿಗೂ ಮೃದು ಮಾತು ಬರಬೇಕು ಅಂದರೆ ಅದಕ್ಕೆ ಅಂತಿಂತಹ ಸಂಸ್ಕಾರ ಸಾಕಾಗುವುದಿಲ್ಲ. ಹೀಗೆ ಶ್ರೀರಾಮನು ಇಂದಿನ ಹಾಗೂ ಎಂದೆಂದಿನ ಆಡಳಿತಗಾರರಿಗೆ ಸ್ಮರಣೀಯವೂ ಅನುಕರಣೀಯವೂ ಆದಂಥ ಮಾದರಿ. ಆಡಳಿತಗಾರರಿಗೆ ಮಾತ್ರ ಅಲ್ಲ, ಸಾಮಾನ್ಯ ಜನರಿಗೂ ಸಹ ಸುಖಮಯ ಸಾಮಾಜಿಕ ಜೀವನಕ್ಕೆ ಇಂತಹ ಗುಣಗಳು ಬೇಕು ಅಲ್ವೇ? ಗುಣಗಳು ಇದ್ದರೆ ಸಾಲದು, ಗುಣಗಳು ಅವುಗಳನ್ನು ಆಳುವ ಆಳಿನ ಅಡಿಯಾಳಾಗಬೇಕು. ಅದು ಹೇಗೆ? ವಿವರಣೆಗೆ ಶ್ರೀರಾಮನೇ ಮಾದರಿ. ಅನಸೂಯೋಜಿತ ಕ್ರೋಧೋ ನ ದೃಪ್ತೋ ನ ಚ ಮತ್ಸರೀ ನ ಚಾವಮಂತಾ ಭೂತಾನಾಂ ನ ಚ ಕಾಲವಶಾನುಗಃ. ಶ್ರೀರಾಮನಿಗೆ ಇತರರ ಗುಣಗಳ ಬಗ್ಗೆ ಅಸೂಯೆ ಇಲ್ಲ, ಕೋಪವನ್ನು ಗೆದ್ದವನು, ತಾನೇ ಮೇಲು ಎಂಬ ಅಹಂಕಾರವಿಲ್ಲ, ಇತರರ ಏಳಿಗೆಯನ್ನು ಕಂಡು ದ್ವೇಷವಿಲ್ಲ, ಯಾವ ಜೀವಿಗಳನ್ನೂ ಅವಮಾನಿಸುವುದಿಲ್ಲ, ಕಾಲಕ್ಕೆ ತಕ್ಕಂತೆ ಬದಲಾಗಿ ಹೋಗುವುದಿಲ್ಲ. ಇದು ಈ ಶ್ಲೋಕದ ಅರ್ಥ. ಗುಣವಂತರಲ್ಲಿ ಸಾಮಾನ್ಯವಾಗಿ ಒಂದು ದೋಷ ಇರ್ತದೆ, ಇತರರ ಗುಣಗಳು ಕಾಣುವುದಿಲ್ಲ. ಇದನ್ನೇ ಅಸೂಯೆ ಎನ್ನುತ್ತಾರೆ. ಶ್ರೀರಾಮನಲ್ಲಿ ಇಂತಹ ಅಸೂಯೆ ಇಲ್ಲ. ಇನ್ನು ಶ್ರೀರಾಮನಿಗೆ ಕೋಪವು ಇದೆ, ಎಷ್ಟು ಬೇಕಾದರೂ ಇದೆ, ಆದರೆ ಕೋಪದ ಮೇಲೆ ನಿಯಂತ್ರಣವೂ ಇದೆ. ಇನ್ನು ಮತ್ಸರ ಅಂದರೆ ಇತರರ ಏಳಿಗೆಯನ್ನು ಕಂಡು ಕರುಬುವುದು. ಶ್ರೀರಾಮನಲ್ಲಿ ಅದು ಇಲ್ಲವೇ ಇಲ್ಲ. ಶ್ರೀರಾಮನ ಇನ್ನೊಂದು ಗುಣ, ಯಾರನ್ನೂ ಅವಮಾನಿಸುವುದಿಲ್ಲ. ಎಲ್ಲರ ವಿಕಾಸ, ಎಲ್ಲರ ವಿಶ್ವಾಸ. ಕೊನೆಯದು ಅಮೂಲ್ಯ ಗುಣ, ಕಾಲಕ್ಕೆ ಮಾರು ಹೋಗಿ ಬದಲಾಗುವುದಿಲ್ಲ, ಕಾಲವನ್ನೇ ಪೂರಕವಾಗಿ ಬದಲಿಸುವುದು ಶ್ರೀರಾಮನ ಗುಣ. ಹೀಗೆ ನಾಯಕತ್ವ ಗುಣಗಳ ಹಾಗೂ ಮಾನವೀಯ ಗುಣಗಳ ದೊಡ್ಡ ಭಾಂಡಾಗಾರವೇ ಶ್ರೀರಾಮ. ಹಾಗೆಂದು ಶ್ರೀರಾಮನು ಸಾಮಾನ್ಯ ಮಾನವನಂತೆ ಕಷ್ಟ ಸುಖಗಳನ್ನು ಅನುಭವಿಸಲಿಲ್ಲ ಎಂದಲ್ಲ. ಅವನೂ ಕಷ್ಟಪಟ್ಟಿದ್ದಾನೆ, ಅತ್ತಿದ್ದಾನೆ, ಗೋಳಾಡಿದ್ದಾನೆ, ಸಂಶಯಪಟ್ಟಿದ್ದಾನೆ, ರೇಗಾಡಿದ್ದಾನೆ. ಆದರೆ ನೀರಲ್ಲಿ ಮುಳುಗಿದವನು ದಿಗ್ಗನೆ ಮೇಲೇಳುವಂತೆ ಅಂತಹ ಮಾನವ ಮಿತಿಗಳಿಂದ ಮೇಲೆದ್ದು ಅತಿಮಾನವನಾಗುವುದು ಹೇಗೆ, ವಿಶ್ವಮಾನವನಾಗುವುದು ಹೇಗೆ, ಯುಗಪುರುಷನಾಗುವುದು ಹೇಗೆ ಎಂಬುದನ್ನು ತನ್ನದೇ ಮಾದರಿಗಳಿಂದ ತೋರಿಸಿಕೊಟ್ಟಿದ್ದಾನೆ. ಅದಕ್ಕೆ ಇರಬೇಕು ಸದಾಶಿವ ಬ್ರಹ್ಮೇಂದ್ರರು ಭಜರೇ ರಘುವೀರಂ ಮಾನಸ ಭಜರೇ ಬಹುಧೀರಂ. ಎಲೈ ಮನಸ್ಸೇ, ರಘುವಂಶದವರಲ್ಲಿ ಶ್ರೇಷ್ಠ ವೀರನಾದ, ಬಹಳ ಧೀರನಾದ ಶ್ರೀರಾಮನನ್ನು ಭಜನೆ ಮಾಡು ಎಂದು ಕೀರ್ತಿಸಿದ್ದಾರೆ. ಅಂತೂ ರಾಮನಾಮೋಚ್ಚಾರಣೆ, ರಾಮಸ್ಮರಣೆ, ರಾಮನ ಗುಣಗಳ ಅನುಕರಣೆ ಇವುಗಳೇ ಸಾರ್ಥಕವಾದ ಶ್ರೀರಾಮನವಮಿಯ ಆಚರಣೆ. ಸದಾಶಿವ ಬ್ರಹ್ಮೇಂದ್ರರು ಕೀರ್ತಿಸಿದಂತೆ ಪಿಬರೇ ರಾಮರಸಂ ರಸನೇ ಪಿಬರೇ ರಾಮರಸಂ ಎಂಬ ರಸಮಯ ನುಡಿಗಳನ್ನು ಪುನರುಚ್ಚಾರ ಮಾಡುತ್ತಾ ಶ್ರೀರಾಮನವಮಿಯ ಈ ರಸಮಂಜರಿಗೆ ಮಂಗಳ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು ಮತ್ತೊಮ್ಮೆ. ಓಂ ಸ್ವಸ್ತಿ.
ಪಿಬರೇ ರಾಮರಸಂ Ramnavami ಪ್ರಯುಕ್ತ ವಿಶೇಷ Rasamanjari ಕಾರ್ಯಕ್ರಮ ಕೇಳಿದ್ರಿ. ಪ್ರಸ್ತುತಪಡಿಸಿದವರು Dr. Lakshminarayana Bhat H R. ಕಾರ್ಯಕ್ರಮ ನಿರ್ಮಾಣ ಸಿ ನಾಗರತ್ನ. ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.